ಮಂಡ್ಯ ಲೋಕಸಭಾಕ್ಷೇತ್ರದ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಪರವಾಗಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲೆ ಪಾಂಡವಪುರದ ಚಿನಕುರಳಿ ಗ್ರಾಮದಲ್ಲಿಂದು ಪ್ರಚಾರ ಸಭೆ ನಡೆಯಿತು. ಸಂವಿಧಾನ ಶಿಲ್ಪಿ ಡಾ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಪ್ರಧಾನಿ ಎಚ್ ಡಿ ದೇವೇಗೌಡ ಸಭೆಗೆ ಚಾಲನೆ ನೀಡಿದರು. ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ, ಶಾಸಕ ಎಚ್ ಟಿ ಮಂಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ತಮಿಳುನಾಡಿನ ಅಣ್ಣಾ ಡಿ ಡಿ ಎಂ ಕೆಯ ಏನು ಪ್ರಣಾಳಿಕೆಯಲ್ಲಿ ಹಾಕಿದೆ, ಒಂದು ಹನಿ ನೀರಿನ ಬಿಡಲ್ಲ ಅಂತ ಹೇಳಿ ನಮಗೆ ಇನ್ನೂರ ಎಪ್ಪತ್ನಾಲ್ಕು ಟಿ ಎಂ ಸಿ ನೀರು ಕೊಟ್ಟಿದ್ದಾರೆ.
ಬಳಿಕ ಎಚ್ ಡಿ ದೇವೇಗೌಡ, ನೀರಿನ ಬರ ಬೆಂಗಳೂರು ಮಾತ್ರವಲ್ಲ ಇಡೀ ರಾಜ್ಯವನ್ನೇ ಆವರಿಸಿದ್ದು, ಆ ಸಮಸ್ಯೆ ಬಗೆಹರಿಸುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ.
ಈ ಹತ್ತು ಲೋಕಸಭಾ ಕ್ಷೇತ್ರದಲ್ಲಿ ನೀವು ಗೆದ್ರೆ ಗೆಲ್ಲಿಸಿದ್ರೆ ಆಗ ಮೋದಿಯವರ ಹತ್ರ ಮೇಕೆದಾಟು ಕಟ್ಟೋದ್ರ ಬಗ್ಗೆ ಹೇಳಬೇಕು.
ಜನತೆ ಕುಡಿಯುವ ನೀರಿನಿಂದ ಬಳಲುತ್ತಿದ್ದರೂ ತಮಿಳುನಾಡಿಗೆ ಕಾವೇರಿ ನೀರು ಹರಿಸುತ್ತಿರುವುದು ಸರಿಯಲ್ಲ ಎಂದರು.
ನಮಗೆ ಆಗಿರುವ ಅನ್ಯಾಯ, ನಮಗೆ ಇನ್ನೂರು ವರ್ಷದಿಂದ ಆಗಿರುವ ಅನ್ಯಾಯ ಮೋದಿಯವರು ಮನಸ್ಸು ಮಾಡಿದರೆ ತಮಿಳುನಾಡಿನ ಹಂಗಿಲ್ಲದೆ ಅವರು ಈ ದೇಶವನ್ನು ಆಳುವ ಶಕ್ತಿ ಆ ತಾಯಿ ಚಾಮುಂಡೇಶ್ವರಿ ಅವರಿಗೆ ಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ.